Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆ ಅಡುಗೆ ಮನೆಯಲ್ಲಿದೆ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ನಾವು ಮಾಡೋ ಪ್ರತಿಯೊಂದು ಅಡುಗೆ ನಮ್ಮ ದೇಹದ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸುತ್ತೆ. ಹಾಗಾದರೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಪ್ರತಿಯೊಂದು ದಿನ ಎಣ್ಣೆ ಇಲ್ಲದೆ ಯಾವ ರೀತಿ ಅಡುಗೆಗಳನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಇವತ್ತಿನ ರೆಸಿಪಿ ಯಾವುದು, ಎಣ್ಣೆ ಇಲ್ಲದೆ ಅದನ್ನು ಹೇಗೆ ಮಾಡ್ತಾ ಇದ್ದೀವಿ ಅಂತ ನೋಡೋಣ.
ಉತ್ತರ ಭಾರತದಲ್ಲಿ ಹೇರಳವಾಗಿ ಮಾಡುವಂಥ ತುಂಬ ಫೇಮಸ್ ಆಗಿರುವಂಥ ರೆಸಿಪಿ ಕ್ಯಾಪ್ಸಿಕಮ್ ಆಲೂ ಕರಿನ ಯಾವ ರೀತಿ ಮಾಡೋದಂತ ನೋಡೋಣ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, because ನಾನು ನಿಮಗೆ ಎಣ್ಣೆ ಇಲ್ಲದೆ ಅಡುಗೆ ಮಾಡೋದನ್ನ ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಇಂಗ್ರೀಡಿಯೆಂಟ್ಸ್ನ ನೋಡೋಣ ಬನ್ನಿ. ನಾನಿಲ್ಲಿ ಆಲೂಗಡ್ಡೆನ ಕಡಿಮೆ ತೊಗೊಂಡಿದ್ದೀನಿ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ಗ್ರೇವಿಗೆ ಬೇಕಾಗಿರುವಂಥ ಐಟಮ್ಸ್ಗಳನ್ನ ನಾನಿಲ್ಲಿ ತೊಗೊಂಡಿದ್ದೀನಿ, ಒಗ್ಗರಣೆ ಐಟಮ್ಸ್ಗಳನ್ನ ಕೂಡ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ ಬಂದುಬಿಟ್ಟು ಎರಡು ದೊಡ್ಡ ಸೈಜ್ ತೊಗೊಂಡಿದ್ದೀನಿ, ಈರುಳ್ಳಿ ಕೂಡ ಒಂದು ದೊಡ್ಡ ಸೈಜ್ ತೊಗೊಂಡಿದ್ದೀನಿ, ಆಲೂಗಡ್ಡೆ ಚಿಕ್ಕದು ಎರಡು ಸೈಜನ್ನು ತೊಗೊಂಡು ಕುದಿಸಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ಇದನ್ನು ಫಸ್ಟ್ ಮಸಾಲೆಗಳನ್ನೆಲ್ಲ ಹಾಕೋಣ. ಸೊ ನೋಡಿ, ಕ್ಯಾಪ್ಸಿಕಮ್ಗೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ಅರ್ಧ ಕಪ್ಪಷ್ಟಾಗೋಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಮತ್ತು ಆಲ್ರೆಡಿ ಕುದಿಸಿಟ್ಟಿರುವಂಥ ಚಿಕ್ಕದಾದಂಥ ಆಲೂಗಡ್ಡೆನ ಲಾಸ್ಟಿಗೆ ಹಾಕ್ತೀನಿ. ಸೊ ಇಲ್ಲೇನು ಮಾಡ್ತಾಯಿದ್ದೀನಿ, ಧನಿಯಾ ಪುಡಿ ಒಂದು ಟೀ ಸ್ಪೂನು, ಅಚ್ಚ ಖಾರದ ಪುಡಿ ಒಂದು ಎರಡು ಟೀ ಸ್ಪೂನ್ ತೊಗೊಂಡಿದ್ದೀನಿ ಮತ್ತು ಚಿಟಿಕಿ ಆದಂಥ ಜೀರಿಗೆ ಪುಡಿನ ತೊಗೊಂಡು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನೋಡಿ, ನೀವು ಅದೆಲ್ಲ ಫುಲ್ ಅದಕ್ಕೆ ಅಂಟ್ಕೋಬೇಕು, ಊರಬೇಕು, ಎಲ್ಲ ಮಸಾಲೆ ಘಮ ಏನಾಗಬೇಕು, ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಮತ್ತು ಆಲೂಗಡ್ಡೆಯಲ್ಲಿ ಸೇರ್ಕೋಬೇಕು. ನಾನು ಆಲೂಗಡ್ಡೆ ಆಲ್ರೆಡಿ ಕುದಿಸಿರೋದ್ರಿಂದ ಅದು ಒಡೆದೋಗುತ್ತೆ ಅಂತ ಲಾಸ್ಟಿಗೆ ನಾನಿಲ್ಲಿ ಸೇರಿಸ್ಕೊಂಡಿರೋದು. ಅದನ್ನ ಮುಚ್ಚಿಡ್ತಾ ಇದ್ದೀನಿ. ಸೊ ಅಷ್ಟರಲ್ಲಿ ಒಗ್ಗರಣೆ ರೆಡಿ ಮಾಡೋ ಅಷ್ಟರಲ್ಲಿ ಅದು ಕೂಡ ಎಲ್ಲ ಮಸಾಲೆಗಳನ್ನ ಹೀರ್ಕೊಳ್ಳುತ್ತೆ. ಸೊ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ನಾನಿಲ್ಲಿ ಅದಕ್ಕೆ ಒಗ್ಗರಣೆ ಐಟಮ್ಸ್ಗಳನ್ನ ಹಾಕಿಬಿಟ್ಟು ಅವೆಲ್ಲ ಚಟಪಟ ಅಂದಮೇಲೆ ನಾನಿಲ್ಲೇನು ಮಾಡ್ತಾಯಿದ್ದೀನಿ, ಕರಿಬೇವು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಸೊ ಅವುಗಳನ್ನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋದ್ಮೇಲೆ ನಾನಿಲ್ಲಿ ಈರುಳ್ಳಿ ಮತ್ತು ಟೊಮ್ಯಾಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಈರುಳ್ಳಿ ಟೊಮ್ಯಾಟೊ ಕೂಡ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಸಖತ್ತು ಟೇಸ್ಟಿಯಾಗಿರುತ್ತೆ. ಚಪಾತಿ, ಅನ್ನ, ದೋಸೆ ಯಾವುದಕ್ಕಾದರೂ ನೀವು ಇದನ್ನು ತಿನ್ಬೋದು. ಇವು ಮಸಾಲೆ ದೋಸೆ ಮಾಡಿದಾಗ ಒಳಗಡೆ ಸ್ಟಫಿಂಗ್ ಆಗಿ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಟೊಮ್ಯಾಟೊ ಮತ್ತು ಈರುಳ್ಳಿ ಬೇಕೆ ಸ್ವಲ್ಪ ನೀರಿನ ಅವಶ್ಯಕತೆ ಇದೆ ಅಂದಾಗ ನಾನಿಲ್ಲಿ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾವಿಲ್ಲಿ ಎಣ್ಣೆ ಯೂಸ್ ಮಾಡಲ್ಲಲ್ಲ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ನಮ್ಮ ಬೇಸಿಕ್ ಮಸಾಲೆಗಳೇನಿರುತ್ತೆ ಅದನ್ನು ಹಾಕಿಬಿಟ್ಟು ಬೇಸಿಕ್ ಮಸಾಲೆಗಳು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಹಸಿ ವಾಸನೆ ಇದ್ದರೆ ಏನಾಗುತ್ತೆ, ಒಂದು ಸತಿ ಖಾರ ಜಾಸ್ತಿ ಆಗುತ್ತೆ, ಆ ವಾವ್ ಫ್ಯಾಕ್ಟರ್ ಅನ್ನೋದು ಫುಡ್ಡಲ್ಲಿ ಬರಲ್ಲ, ತಿನ್ನೋಕ್ಕೂ ಮನಸ್ಸಾಗಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಹದವಾಗಿ ಬೇಯಿಸ್ಕೋಬೇಕಂತ ಹೇಳ್ತಾರಲ್ಲ, ಸೊ ಆ ಥರ ಚೆನ್ನಾಗಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಅದಾದಮೇಲೆ ನಾನೇನು ಊರು ಹ ಇಟ್ಟಿದ್ನಲ್ಲ, ಮ್ಯಾಗ್ನೆಟೈಸ್ ಏನಂತಾರೆ ಅದು ಮ್ಯಾಗ್ನೆಟೈಸ್ ಮಾಡಿಟ್ಟಿರುವಂಥ ಪದಾರ್ಥಗಳನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಥರ ಮಾಡ್ಕೊಳ್ಳುವಾಗ ಯಾವ ಥರ ಮಾಡ್ತೀವಲ್ಲ ಅದೇ ಥರ ಇದರಲ್ಲಿ ಬೇಯಿಸ್ಕೋಬೇಕು, ಆಯಿತಾ. ಅದೇನಾಗುತ್ತೆ ಗೊತ್ತಾ, ಆವಾಗ ಕ್ಯಾಪ್ಸಿಕಮಲ್ಲಿರೋ ನೀರಿನ ಅಂಶ, ಈರುಳ್ಳಿಯಲ್ಲಿರೋ ನೀರಿನ ಅಂಶ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆದಾಗ ಮಸಾಲೆಗಳು ಅದಕ್ಕೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ತಿನ್ನುವಾಗ ಮಸಾಲೆ ಘಮ ಬಾಯಿಗೆ ಅಂತ ಸಿಗ್ತಾ ಇರುತ್ತೆ. ಸೊ ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಟು ಬಿ ಫ್ರ್ಯಾಂಕ್ ಹೇಳಬೇಕಂದ್ರೆ ನನಗೆ ಅಡುಗೆನೇ ಬರ್ತಾ ಇರಲಿಲ್ಲ, ಬಟ್ ನಾನು ತುಂಬ ಫುಡ್ಡಿ. ಯಾವಾಗ ನನಗೆ ನನ್ನ ಹೆಲ್ತ್ ಕೆಡ್ತಾ ಇದೆ ಅಂತ ಅಂದಾಗ ನಾನೇ ಕುಕ್ಕಿಂಗ್ನ ಯಾಕೆ ಸ್ಟಾರ್ಟ್ ಮಾಡ್ಕೋಬಾರ್ದು ಅನ್ನೋ ರೀಸನ್ಗೆ ಕುಕ್ಕಿಂಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ಆಯಿಲ್ಲೆಸ್ ಕುಕ್ಕಿಂಗ್ನ ಸ್ಟಾರ್ಟ್ ಮಾಡಿದೆ. ಬಟ್ ನನಗೆ ಕುಕ್ಕಿಂಗ್ನ ಕಲಿಸ್ಕೊಟ್ಟಿದ್ದು ನನ್ನ ಹಸ್ಬೆಂಡ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಅವ್ರು ಮಾಡೋ ಎಲ್ಲ ರೆಸಿಪಿಗಳನ್ನ ನಾನು ಆಯಿಲ್ಲೆಸ್ ಆಗಿ ಮಾಡ್ತಾಯಿದ್ದೀನಿ, ಅವರು ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ಇದ್ರ ಬೆನಿಫಿಟ್ಸ್ನ ಇವಾಗ ಹೇಳ್ತಾ ಇದ್ದೀನಿ. ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದು ಬೇಯೋ ಅಷ್ಟರಲ್ಲಿ ನಾನು ನಿಮಗೆ ಬೆನಿಫಿಟ್ಸ್ನ ಹೇಳ್ತೀನಿ. ನೋಡಿ, potato ಮತ್ತು ಕ್ಯಾಪ್ಸಿಕಮಲ್ಲಿ ಏನಿರುತ್ತೆ ಅಂದರೆ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ. ಆಮೇಲೆ ಸೆಲ್ಸ್ಗಳು ಡ್ಯಾಮೇಜ್ ಆಗದೇ ಇರೋ ಥರ ನೋಡ್ಕೊಳ್ಳುತ್ತೆ. ಬ್ಲಡ್ ಶುಗರ್ಗೂ ಕೂಡ ಇದು ತುಂಬ ಒಳ್ಳೆಯದು. ಮತ್ತು ಇದು ತುಂಬ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫುಡ್. ಇದರಿಂದ ಏನಾಗುತ್ತೆ ಅಂತ ಅಂದರೆ ಕ್ಯಾಪ್ಸಿಕಮಲ್ಲಿರುವಂಥ ಒಂದು ಕ್ಯಾಪ್ಸೈನ್ ಅನ್ನೋ ಒಂದು ಅಂಶ ಏನಿರುತ್ತೆ ಅದರಿಂದ ನಮ್ಮ ದೇಹದಲ್ಲಿರುವಂಥ ಏನು ಇನ್ಫ್ಲಮೇಷನ್ಸ್ ಇರುತ್ತಲ್ಲ ಅದನ್ನು ಕಡಿಮೆ ಮಾಡುತ್ತೆ. ಇದರಿಂದ ಆರ್ಥ್ರೈಟಿಸ್, ಆಟೋ ಇಮ್ಯೂನ್ ಡಿಸೀಸ್ ಅಂತ ಪೀಪಲ್ಗೆ ತುಂಬ ಒಳ್ಳೆಯದು. ಫೈಬರ್ ಕಂಟೆಂಟ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಇಮ್ಯೂನ್ ಸಿಸ್ಟಮ್ನ ಕೂಡ ಇದು ಇದು ಮಾಡುತ್ತೆ. ಮತ್ತು ಯಾರೆಲ್ಲ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಕ್ಯಾಪ್ಸಿಕಮ್ನ ಡೈಲಿ ನಿಮ್ಮ ಫುಡ್ಡಲ್ಲಿ ನೀವು ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಇದು ಫುಲ್ ಬೆಂದ ಮೇಲೆ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಸೊ ನೀವು ಇದಕ್ಕಿಂತ ಕೂಡ ಸ್ವಲ್ಪ ಗ್ರೇವಿಯಾಗೂ ಇಟ್ಕೋಬೋದು, ಇಲ್ಲ ಇನ್ನೊಂದು ಚೂರು ಡ್ರೈ ಕೂಡ ಮಾಡ್ಕೋಬೋದು, ನಿಮಗೆ ಅವಶ್ಯಕತೆಗೆ ತಕ್ಕಂಗೆ. ಇದಾದಮೇಲೆ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ, ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಇದಕ್ಕೆ ಯಾವುದೇ ರೀತಿ ತೆಂಗಿನಕಾಯಿ ಯೂಸ್ ಮಾಡಿಲ್ಲ. ಸೊ ತೆಂಗಿನಕಾಯಿ ಇಲ್ಲದೆ ಮಾಡಿರುವಂಥ ಫುಡ್ ಇದು. ಸೊ ನೋಡಿ, ಯಾಕಂದರೆ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಮಾಡಬೇಕಲ್ವ, ಅದಕ್ಕೆ ತೆಂಗಿನಕಾಯಿ ಹಾಕಿಲ್ಲ. ಸೊ ಹಾಗಾಗಿ ಒಂದು ಸರ್ವಿಂಗ್ ಬೌಲಲ್ಲಿ ನಾನು ಇದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ. ಸಖತ್ತಾಗಿ ಬಿಸಿ ಬಿಸಿ ಟೇಸ್ಟಿಯಾಗಿರುತ್ತೆ. ತಿನ್ನಬೇಕಾದ್ರೆ ಎಲ್ಲ ಮಸಾಲೆ ಘಮಗಳು ಬಾಯಿಗೆ ಸಿಗ್ತಾ ಇರುತ್ತೆ, ವಾವ್ ಅಂತ ಅನಿಸುತ್ತೆ. ಸೊ ಇದ್ರ ಜೊತೆ ಸ್ವಲ್ಪ ಸಲಾಡ್ಗೆ ನಾನು ಇಲ್ಲೇನು ಮಾಡ್ಕೊಂಡಿದ್ದೆ, ಈರುಳ್ಳಿಗೆ ಸ್ವಲ್ಪ ಉಪ್ಪು, ಖಾರ ಮತ್ತು ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೆ. ಅದ್ರ ಜೊತೆಗೆ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಮೊಸರು. ಈ ರೀತಿಯಾಗಿ ನನ್ನ ಮಧ್ಯಾಹ್ನದ ಲಂಚ್ನ ನಾನು ಸವದೆ. ಹೆಲ್ದಿಯಾಗಿತ್ತು. ಅದ್ರ ಜೊತೆ ನನ್ನ ಡಯಟ್ ಎಕ್ಸಸೈಸಸ್ಗಳನ್ನೆಲ್ಲ ಫಾಲೋ ಮಾಡಿ ಮೆಡಿಕೇಷನ್ ಕೂಡ ತೊಗೊಂಡೆ. ನನ್ನ ಪ್ರತಿಯೊಂದು ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ನಾನು ಎಲ್ಲ ವೀಡಿಯೋಗಳ ಲಿಂಕ್ಗಳನ್ನ ಕೂಡ ಹಾಕಿರ್ತೀನಿ, ಜೊತೆಗೆ ಬೆನಿಫಿಟ್ಸ್ ಕೂಡ ಹಾಕಿರ್ತೀನಿ. ಸೊ ಮರೀದೆ ಚೆಕ್ ಮಾಡ್ಕೊಳ್ಳಿ. Thank you so much for watching. Love you all. ನಾಳೆ ಮತ್ತೊಂದು ವೀಡಿಯೋಂದಿಗೆ ನನ್ನ ನಿಮ್ಮ ಭೇಟಿ.